ಅಟಲ್ ಭೂಜಲ ಯೋಜನೆಯಡಿ ಗ್ರಾಮ ಪಂಚಾಯಿತಿಗೊಂದು ಚೆಕ್ ಡ್ಯಾಂ ಹಿಂದೆ ಅನುಮೋದನೆಯಾಗುತ್ತಿದ್ದು, ಅವೈಜ್ಞಾನಿಕವಾಗಿ ಯೋಗ್ಯವಾದ ಸ್ಥಳಗಳನ್ನು ಗುರುತಿಸಲಾದ ಕಾರಣ ತಡೆ ಹಿಡಿಯಲಾಗ್ತಾ ಇದ್ದು, ಎಲ್ಲಾ ಸ್ಥಳಗಳನ್ನ ಪರಿಶೀಲನೆ ಕೂಡ ಕೆಲವನ್ನ ಬದಲಾಯಿಸುವಂತಹ ಮಂಜೂರಾತಿ ನೀಡಲಾಗ್ತಾ ಇದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದ್ದಾರೆ. ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕಿನ ಹಲವಾರು ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ನಿನ್ನೆ ಚೆಕ್ ಡ್ಯಾಂಗಳಿಗೆ ಪರಿಶೀಲನೆ ಹಾಗೂ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಗಿತ್ತು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸುಧಾಕರ್ ಅವರು, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಬಳಿ ದೊಡ್ಡ ಒಂದು ಆಲಿಕುಂಟೆಯ ಅಭಿವೃದ್ಧಿಗೆ 25 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೂ ಚಾಲನೆಯನ್ನ ನೀಡಲಾಗಿತ್ತು. ಇನ್ನು ಬೆಟ್ಟದ ಮೇಲಿನಿಂದ ಬರುವಂತಹ ಒಂದು ನೀರು ಸ್ವಚ್ಛವಾಗಿರುತ್ತದೆ. ಸುತ್ತಲೂ ಬೇಲಿ ತಂತಿಯನ್ನ ಅಳವಡಿಸಿದ್ದರೆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೂ ಬಳಸಿಕೊಳ್ಳುವ ಒಂದು ಉದ್ದೇಶವಿದೆ ಎಂದು ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಅಲ್ಲಿರುವಂತಹ ಒಂದು ಬಳಿ ಒಂದು ಹೊಸ ಚೆಕ್ ಡ್ಯಾಂ ನಿರ್ಮಾಣಕ್ಕಾಗಿ 2.5 ಕೋಟಿಯನ್ನ ಜೊತೆಗೆ ಇನ್ನು 2015ರಲ್ಲಿ ಅಧಿಕ ಮಳೆ ಬಂದು ಕೊಚ್ಚಿಕೊಂಡು ಹೋಗಿತ್ತು. ಹೀಗಾಗಿ ಇನ್ನು ಬ್ರಾಹ್ಮಣಹಳ್ಳಿ ರಸ್ತೆ ನೆಲದಂತಹ ಸೇತುವೆ ಹಾಗೂ ಮಾದಮಂಗಲ ಯಸಗಲಹಳ್ಳಿ ರಸ್ತೆಯಲ್ಲಿ ಕೊಚ್ಚಿ ಹೋಗಿದ್ದಂತಹ ಸೇತುವೆಯನ್ನ ಮರು ನಿರ್ಮಾಣ ಕೂಡ ಮಾಡಲಾಗುವುದು. ಒಟ್ಟು 5 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದು ಹೇಳಿದ್ದಾರೆ. ಅಂತರ್ಜಲ ಅಭಿವೃದ್ಧಿ ಎಲ್ಲೆಲ್ಲಿ ಅವಕಾಶವಿದೆ ಎಂಬುದನ್ನು ಗುರುತಿಸಿ ಕ್ರಮವನ್ನ ಕೈಗೊಳ್ಳಲಾಗುವುದು. ಜಲಮೂಲಗಳ ಪುನಶ್ಚೇತನಕ್ಕಾಗಿ ಹಾಗೂ ಜನರಿಗೆ ಅನುಕೂಲವಾಗುವಂತ ಒಂದು ನಿಟ್ಟಿನಲ್ಲಿ ಅನುಷ್ಠಾನಗೊಳಿಸಲಾಗುವುದು ಎಂದಿದ್ದಾರೆ. ಚಿಂತಾಮಣಿ ತಾಲೂಕಿನ ಜಿಲ್ಲಂಡಹಳ್ಳಿ ಈ ಒಂದು ಇನ್ನು ಅಲ್ಲಿರುವಂತಹ ಸುತ್ತಮುತ್ತಲು ಗ್ರಾಮಗಳಲ್ಲಿ ಒಂದು ಕೂಡ ಅಟಲ್ ಭೂಜಲ ಯೋಜನೆಯಡಿ ನಿರ್ಮಿಸಲಾಗಿರುವಂತಹ ಒಂದು ಚೆಕ್ ಡ್ಯಾಂ ಕಾಮಗಾರಿಗಳನ್ನ ಪರಿವೀಕ್ಷಣೆಯನ್ನ ಮಾಡಲಾಗ್ತಾ ಇದೆ.
ಸುಮಾರು ಬೆಳಗ್ಗೆ 9 ಗಂಟೆಯಿಂದ ಈಗವರೆಗೂ ಹಲವಾರು ಕಾರ್ಯಕ್ರಮಗಳಲ್ಲಿ ಇವತ್ತು ಭಾಗವಹಿಸಿದ್ವಿ. ಮುಖ್ಯವಾಗಿ ಇವತ್ತು ಅಟಲ್ ಭೂಜಲ ಯೋಜನೆಯಲ್ಲಿ ಚೆಕ್ ಡ್ಯಾಮ್ ಮಾಡುವಂಥದ್ದಕ್ಕೆ ಏನು ಸ್ಥಳ ಗುರುತಿಸಿದ್ರು, ಆ ಸ್ಥಳ ಸೂಕ್ತವಾಗಿಲ್ಲ ಅಂತಕ್ಕಂಥ ಕಾರಣದಿಂದ ಇವತ್ತು ಪ್ರತಿಯೊಂದು ಜಾಗಕ್ಕೂ ಹೋಗುವಂಥ ಕೆಲಸ ಮಾಡಿದ್ವಿ. ಮಧ್ಯದಲ್ಲಿ ಸೀತಂಪಲ್ಲಿಯಲ್ಲಿ ಒಂದು ಟಾರ್ ರಸ್ತೆ ಮಾಡುವಂಥದ್ದಕ್ಕೆ ಸುಮಾರು 57 ಲಕ್ಷ ರೂಪಾಯಿದು ಅಲ್ಲಿ ಪೂಜೆ ಮಾಡಿದ್ದೀವಿ. ಮತ್ತು ಇವತ್ತು ಕೋಟ್ಗಲಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಾಂಪೌಂಡ್ ಕೆಲಸಕ್ಕೆ ಪೂಜೆ ಮಾಡಿದ್ದೀವಿ. ಇವತ್ತು ಮುಖ್ಯವಾಗಿ ಅಟಲ್ ಭೂಜಲ ಯೋಜನೆಯ ಚೆಕ್ ಡ್ಯಾಮ್ಗಳ ಸ್ಥಳ ಏನು ನಿಗದಿಯಾಗಿತ್ತು ಅದು ಅವೈಜ್ಞಾನಿಕವಾಗಿದೆ ಅಂತೇಳಿ ಇವತ್ತು ಹಲವಾರು ಜಾಗಗಳಿಗೆ ಭೇಟಿ ಮಾಡಿ ಆ ಜಾಗಗಳನ್ನು ಬದಲಿ ಮಾಡಿ ಬರುವಂಥದ್ದಾಗಿದೆ. ಆದರೂ ಇವತ್ತು ಇನ್ನೂ 3 ಗ್ರಾಮಗಳು ಉಳಿದೋಗಿದೆ. ಅಟ್ಟೂರು, ವೈಚ್ಕೂರು ಮತ್ತು ನಮ್ಮ ಗಾಜನಹಳ್ಳಿ 3 ಉಳಿದೋಗಿದೆ. ಮತ್ತು ಕನಂಪಲ್ಲಿ ಕೆರೆದು ಸುಮಾರು 45 ಲಕ್ಷದ್ದು ಅಭಿವೃದ್ಧಿ ಕೆಲಸ, ಅದನ್ನು ಶನಿವಾರಕ್ಕೆ ಮಾಡೋಣ ಅಂತಿದ್ದೀವಿ. ಶನಿವಾರ ನಾವು ಏನು ಇವತ್ತು ಹೊಸಕೋಟೆಯಿಂದ ಚಿಂತಾಮಣಿಗೆ ರಸ್ತೆ ಸುಮಾರು 39 ಕೋಟಿ, ಹತ್ರ ಹತ್ರ 39 ಕೋಟಿಯಲ್ಲಿ ಆಗ ನಾನು ಮಾಡಿಸೋದಾದ್ಮೇಲೆ ಮತ್ತೆ ಟಾರ್ ಹಾಕಿರಲಿಲ್ಲ. ಸುಮಾರು ಈಗ 9 ತಿಂಗಳಿಂದ ನಿರಂತರವಾಗಿ ಇದ್ದಂಥ ಕೆಲವು ತೊಡಕುಗಳು, ಸಮಸ್ಯೆಗಳೆಲ್ಲ ನಿವಾರಣೆ ಮಾಡಿ ಈಗ ಮತ್ತೆ ಅದನ್ನು ಟೆಂಡರ್ ಮಾಡಿಸಿ ಇವತ್ತು ನಿನ್ನೆ ತಾನೇ ಹೊಸಕೋಟೆ ಭಾಗದಲ್ಲಿ ಸಾಮಾನ್ಯ ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರು ಅವರ ಭಾಗದ ಪೂಜೆ ಮಾಡಿದ್ದಾರೆ. ಈಗ ನಮ್ಮ ಭಾಗದ ನಾವು ಶನಿವಾರ 10, 11:30ಗೆ ಪೂಜೆ ಮಾಡೋಣ ಅಂತಿದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ 9 ಗಂಟೆಗೆ ವೈಚ್ಕೂರು, ಆಮೇಲೆ ಅಟೂರು, ಆಮೇಲೆ ಗಾಜನಹಳ್ಳಿ ಮುಗಿಸಿ ಇಲ್ಲಿ ಕೈವಾರ ಕ್ರಾಸಲ್ಲಿ ಇವತ್ತು ಪೂಜೆ ಹಮ್ಮಿಕೊಂಡಿದ್ವಿ ಶನಿವಾರ. ಅದಾದ ನಂತರ ಕನಂಪಲ್ಲಿ ಕೆರೆ ಪೂಜೆ ಮಾಡ್ತೀವಿ. ಮತ್ತೆ ಇನ್ನೊಂದು ಬೇರೆ ಕಾರ್ಯಕ್ರಮ ನಿಗದಿ ಮಾಡ್ತಾ ಇದೀವಿ ಮಧ್ಯಾಹ್ನದ ಮೇಲೆ. ಈ ರೀತಿ ಬೆಳಗ್ಗಿಂದ ನಾವು ಸತತವಾಗಿ ಎಲ್ಲ ಜಾಗಗಳಿಗೂ ಹೋಗಿ ಎಲ್ಲ ಸ್ಥಳಗಳಿಗೆ ಏನು ಎಲ್ಲೆಲ್ಲಿ ನಿಗದಿಯಾಗಿದೆ ಚೆಕ್ ಡ್ಯಾಮು, ಬಹುಶಃ ಎರಡೆರಡು ಕಡೆ ಮಾತ್ರ ಅವರು ಗುರುತಿಸಿದಂಥದ್ದು ಮಾತ್ರ ಮಾಡಿದ್ದೀವಿ. ಇನ್ನೆಲ್ಲ ಕಡೆ ಇವತ್ತು ಸೂಕ್ತವಾದಂಥ ಜಾಗಗಳನ್ನು ಹುಡುಕಿ ಇವತ್ತು ಬದಲಾವಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಯಾಕಂದರೆ ಇವತ್ತು ಹಣ ವ್ಯರ್ಥ ಆಗಬಾರ್ದು, ರೈತರಿಗೆ ಇವತ್ತು ನೀರು ಚೆಕ್ ಡ್ಯಾಮಲ್ಲಿ ನೀರು ನಿಂತು ಉಪಯೋಗ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಬೆಳಗ್ಗಿಂದ.